Kurugodu ತಾಲೂಕಿನ ಸಿರಿಗೇರಿ ಗ್ರಾಮದಲ್ಲಿ ಕರ್ನಾಟಕ ರಾಜಕೀಯ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳ ಪುನಶ್ಚೇತನ ಶಿಬಿರವನ್ನು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಸಿರುಗುಪ್ಪ ಕ್ಷೇತ್ರದ ಮಾಜಿ ಶಾಸಕ mssomalingappa, ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳಿಗೆ ಜನರ ಸೇವೆ ಮತ್ತು ಗ್ರಾಮದ ಅಭಿವೃದ್ಧಿ ಮಾಡುವ ಉದ್ದೇಶವಿರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಯೋಜಕರಾದ ಸಿರಿಗೇರಿ ಯರಿಸ್ವಾಮಿ, ನಾಗನಾಥೇಶ್ವರ ದೇವಸ್ಥಾನದ ಧರ್ಮದರ್ಶಿ ಬಿ ಮಹಾರುದ್ರಗೌಡ ಉಪಸ್ಥಿತರಿದ್ದರು.
ಸಂವಿಧಾನದ ಎಪ್ಪತ್ಮೂರನೇ ಕಲಮನ್ನು ತಿದ್ದುಪಡಿ ಮಾಡಿ ಈ ತ್ರಿಸ್ತರದ ಆಡಳಿತ ವ್ಯವಸ್ಥೆಯನ್ನು ತರಲಾಯಿತು. ಮೂರು ಸ್ತರ. ರಾಮಕೃಷ್ಣ ಹೆಗಡೆ ಇರುವಾಗ, ಅಬ್ದುಲ್ ನಜೀರ್ ಸಾಹೇಬ್ ಇರುವಾಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರೊಬ್ಬರು ಹೋಗಿ ಒಂದು ಮನವಿ ಕೊಟ್ಟರಂತೆ ಅಬ್ದುಲ್ ನಜೀರ್ ಸಾಹೇಬರಿಗೆ. ನಜೀರ್ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾಗಿ ಬಂದಾಗ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟರಂತೆ, ಸರ್ ನನ್ನೂರಲ್ಲಿ ರಸ್ತೆ ಆಗ್ಬೇಕು ಅಂತ. ನಜೀರ್ ಸಾಹೇಬ್ ತಲೆ ಮೇಲೆ ಕೈ ಇಟ್ಕೊಂಡು, ಅಲ್ಲ ಪುಣ್ಯಾತ್ಮ, ಯಾರ್ಯಾರು ಎದುರು ಹಾಕೊಂಡು ಈ ಕಾನೂನು ತಂದೆ ನಾನು, ಡಿಲ್ಲಿಯಿಂದ ಅಲ್ಲ ಆಡಳಿತ ಹಳ್ಳಿಯಿಂದ ಅಂತ ಹೇಳಿದೆ. ನಿನ್ನೂರಿನ ರಸ್ತೆ, ನಿನ್ನಿರುವ ಅಂಗನವಾಡಿ, ನಿನ್ನಿರುವ ಶಾಲೆ, ನಿನ್ನೂರಿನ ಆಸ್ಪತ್ರೆಗಳು ಡಿಲ್ಲಿಯಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಮತ್ತು ಪಾರ್ಲಿಮೆಂಟಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಆಗ್ಬೇಕಂತ ನೀವು ತೀರ್ಮಾನ ಮಾಡ್ಬೇಕು. ಒಂದು ಕಾಲ್ಸಂಕ ಆಗ್ಬೇಕಾದ್ರೆ ಗುತ್ತಿಗೆದಾರ ಹೇಳಿದಲ್ಲಿ ಕಾಲ್ಸಂಕ ಆಗ್ಬಾರ್ದು, ಇಂಜಿನಿಯರ್ ಹೇಳಿದಲ್ಲಿ ಕಾಲ್ಸಂಕ ಆಗ್ಬಾರ್ದು. ಆ ಬಡವರು ನಿತ್ಯ ನಡ್ಕೊಂಡು ಹೋಗ್ತಾರಲ್ಲ ಮಕ್ಕಳನ್ನ ಕರ್ಕೊಂಡು, ಅವ್ರು ಹೇಳಿದಲ್ಲಿ ಕಾಲ್ಸಂಕ ಆಗ್ಬೇಕು. ಹಾಗೆ ಆಗ್ಬೇಕಾದ್ರೆ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ಬೇಕು. ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ಬೇಕು. ಗ್ರಾಮ ಸಭೆಯಲ್ಲಿ ನೂರು ಜನ ಕೂತ್ಕೊಂಡಿರ್ತಾರೆ, ಒಂದು ಕಾಲ್ಸಂಕ ಉಂಟು ಅಂತ ನಮ್ಮ ಗ್ರಾಮ ಪಂಚಾಯತ್ ಮಹಿಳಾ ಅಧ್ಯಕ್ಷ ಹೇಳ್ತಾಳೆ. ಆಗ ಅಲ್ಲಿರೋ ಒಬ್ಬ ಹಿರಿಯ ಹೇಳ್ಬೇಕು, ಕಾಲ್ಸಂಕ ಎಲ್ಲ ಕಡೆ ಬೇಕಾಗ್ಬೋದು.
ಅವರು ನಮ್ಮ ತಾತವ್ರ ಜೊತೆಗೆ ಇದ್ಕೊಂಡು ರೈತ ಸಂಘದಲ್ಲಿ ಹೋರಾಟ ಮಾಡಿ ಜಿಲ್ಲಾಧ್ಯಕ್ಷರಾಗಿ ಅವ್ರ ಜೊತೆಗೆ ಹೋರಾಟ ಮಾಡ್ತಾ ಮಾಡ್ತಾ ನಮ್ಮ ತಂದೆಯವರಿಗೆ ರೇವಣಸಿದ್ದಯ್ಯ ಸ್ವಾಮಿಯವ್ರ ಜೊತೆಗೆ ಟಿಕೆಟ್ ಸಿಗುವಂತ ಒಂದು ರೈತ ಸಂಘದ ಹೋರಾಟದಿಂದನೇ ಅವತ್ತು ನಮ್ಮ ತಂದೆಯವರಿಗೆ ಟಿಕೆಟ್ ಸಿಕ್ತು. ಬೇರೆಯವ್ರಿಗೆ ಅನೌನ್ಸ್ ಹಾಕಿ ಟಿಕೆಟ್ ನಮಗೆ ತಂದೆಯವರಿಗೆ ಸಿಕ್ತು. ಉತ್ತಮವಾದ ತಮ್ಮೆಲ್ಲರ ಬೆಂಬಲದಿಂದ ನಮ್ಮದು kurugodu ಕ್ಷೇತ್ರ ಬರ್ತಾ ಇತ್ತು. ಎಲ್ಲರ ಬೆಂಬಲದಿಂದ ರೇವಣಸಿದ್ದಯ್ಯ ಸ್ವಾಮಿಯವ್ರ ಜೊತೆಗೆ ನಮ್ಮ ತಂದೆಯವರು ಶಾಸಕರಾಗಿ ಆಯ್ಕೆ ಆಗಿ ಈ ಒಂದು ವ್ಯವಸ್ಥೆ ಏನಿದೆ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಬರೋದಕ್ಕೆ ಕಾರಣ ಆದಂತ ಒಂದು ಕುಟುಂಬದಲ್ಲಿ, ಅಂದ್ರೆ ಒಂದು ಸರ್ಕಾರದಲ್ಲಿ ಅವರು ಭಾಗಿಯಾಗಿದ್ರು ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ ನನಗೆ. ಯಾಕಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಮುಂಚೆಯಿಂದಲೇ ಇತ್ತು. ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್, ನ್ಯಾಯ ಪಂಚಾಯತಿ ಕಟ್ಟೆಗಳು, ನ್ಯಾಯ ಕಟ್ಟೆಗಳು ಅಂತ ಎಲ್ಲಾ ವ್ಯವಸ್ಥೆ ಇದ್ದರೂ ಸಹಿತ ನಿಜವಾದ ಗ್ರಾಮ ಸ್ವರಾಜ್ಯದ ಅಧಿಕಾರ ಕನಸು, ಗ್ರಾ ಗಾಂಧೀಜಿಯವರ ಕನಸು ನನಸು ಮಾಡುವಂತ ಕಾರ್ಯ ಪ್ರವೃತ್ತ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಅಧಿಕಾರಕ್ಕೆ ಬಂದಾಗ. ಆದ್ರೆ ದುರದೃಷ್ಟವಶಾತ್ ಅವಾಗ ಏನಾಯ್ತು, ಕ್ರಾಂತಿ ರಂಗದವರು ಅವತ್ತು ಸಪೋರ್ಟ್ ಮಾಡಲಿಲ್ಲ. ಮಾಡದ ಕಾರಣ ಸರ್ಕಾರ ಬಿದ್ದೋಯ್ತು. ಆದ್ರೆ ಎಂಬತ್ಮೂರರಲ್ಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರಿಗೆ ಉತ್ತಮವಾದ ಒಬ್ಬ ವ್ಯಕ್ತಿ ಸಿಕ್ಕರು. ಅವರೇ ನಾವು ನೀವೆಲ್ಲ ನೆನಪಿಡೋ ನೀರ್ ಸಾಬ್ ಅಂತೇಳಿ ನೆನಪಿಸ್ಕೊಳ್ಳೋಂಥ ವ್ಯಕ್ತಿ ಅಬ್ದುಲ್ ನಜೀರ್ ಸಾಬ್ರು. ಅಬ್ದುಲ್ ನಜೀರ್ ಸಾಬ್ರು ಗ್ರಾ ಒಂದು ಎಲ್ಲರನ್ನ ಕಲಿಸ್ಕೊಂಡು ಅದನ್ನೆಲ್ಲ ಎಷ್ಟೇ ವಿರೋಧ ಇದ್ರೂ ಸಹಿತ ಎಲ್ಲರ ಜೊತೆ ಸೇರ್ಕೊಂಡು ಒಂದು ಕಾಯ್ದೆ ರೆಡಿ ಮಾಡಿ ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಗೆ ಅನುಕೂಲವಾಗುವಂತ ಎರಡು ಹಂತದ ವ್ಯವಸ್ಥೆಯ ಮಂಡಲ ಪರಿಷತ್ ಮತ್ತು ಜಿಲ್ಲಾ ಪರಿಷತ್ ವ್ಯವಸ್ಥೆಯನ್ನ ಜಾರಿಗೆ ತಂದ್ರು ಅವತ್ತು.
ಸಮಸ್ಯೆಗಳನ್ನು ಅವು ಎದುರಿಸಿದ್ರೆ ಸೌಕರ್ಯಗಳನ್ನು ಕೊಟ್ಟರೆ ಯಾವ ಭಾಳಷ್ಟು ಇದಾವೆ, ನೀರು ಸವಲತ್ತು ಇರ್ಬೋದು. ಇವತ್ತು ತಮಗೆ ಗೊತ್ತಿಲ್ಲ, ಸರ್ಕಾರದಲ್ಲಿ ನೂರಾರು ರೀತಿಯಲ್ಲಿ ಸವಲತ್ತುಗಳಿದಾವೆ. ಆ ಸವಲತ್ತುಗಳನ್ನು ನೀವು ತಗೊಂಬಲಿಕ್ಕೆ ಸಾಧ್ಯನಾ? ನೀವು ತಗೊಂತ ಇಲ್ಲ. ಯಾಕೆ ತಗೊಂಬ ತೆಗೆದುಕೊಳ್ತಾ ಇಲ್ಲ ನೀವು? ನೂರಾರು ಇದಾವೆ ಸವಲತ್ತುಗಳು, ನೀವು ಯಾಕೆ ತೆಗೆದುಕೊಳ್ತಾ ಇಲ್ಲ ಅಂದ್ರೆ ಮೇಲೆ ನಾವೇನಂತ ನಾವು ಸದಸ್ಯರಾದಂಥವ್ರು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಸ್ಥಳೀಯ ಸಂಸ್ಥೆಗಳು ಇವೆಲ್ಲ ಬರ್ತಿದ್ದಾವೆ. ಮತ್ತು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ ಇವೆಲ್ಲ ಬರ್ತವೆ. ಮತ್ತು ಲೋಕಸಭೆ ಮತ್ತು ವಿಧಾನಸಭೆ ಶಾಸನಬದ್ಧವಾಗಿರ್ತದೆ. ಈ ವ್ಯವಸ್ಥೆಯಲ್ಲಿ ಇವತ್ತು ನಾವು ಮುಂದಕ್ಕೆ ಹೋಗ್ತೇವೆ. ರಾಜ್ಯಪಾಲರು ಪ್ರಮಾಣ ವಚನ ಬೋಧನೆ ಮಾಡುವಂಥ ಸಂದರ್ಭ. ಇವರು ನಾವು ಎಲ್ಲರೂ ಕುಂತಿದ್ವಿ, ನಮ್ಮ ಶಾಲೆಯಲ್ಲಿ ಇವರು ಕುಂತಿದ್ರು, ನಾವು ಶಾಸಕರುಗಳು ಇರೋರು, ವಿಧಾನ ಪರಿಷತ್ತಿನ ಸದಸ್ಯರು ಎಲ್ಲರೂ ಗಾಬರಿ ಪಟ್ಟರು. ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಅದಾದ ನಂತರ ಸಚಿವರುಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಕಡೆಯ ಗಳಿಗೆಯಲ್ಲಿ ಕೋಟ ಶ್ರೀನಿವಾಸ ಪೂಜಾರವರು ಪ್ರಮಾಣ ವಚನ ಬರ್ಬೇಕಂತ ಕೂಗಿದರು. ಇವರು ಚಕಿತರಾದರು, ಚಕಿತರಾದರು. ಅದು ಎಲ್ಲರಿಗೂ ಆಶ್ಚರ್ಯ, ಬಹಳಷ್ಟು ಆಶ್ಚರ್ಯ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.